ಎಸ್, ಇನ್ನು ಭೀಮೆಯ ಅಬ್ಬರಕ್ಕೆ ಯಾದಗಿರಿ ಜಿಲ್ಲೆಯ ಜನರು ತತ್ತರಿಸಿ ಹೋಗಿದ್ದಾರೆ. ಕಾಳಜಿ ಕೇಂದ್ರದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ದಾರೆ ನೆರೆ ಸಂತ್ರಸ್ತರು. ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡಲು ಬಂದರು ಸಂತ್ರಸ್ತರು. ಹುರ ಸಂಗುಡಗಿ ಗ್ರಾಮದ ನೆರೆ ಸಂತ್ರಸ್ತರು ಈಗ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಹುರಸಗುಂಡಗಿ ಗ್ರಾಮದ ಸಂತ್ರಸ್ತರು ಇವರು. ಜಿಲ್ಲಾಧಿಕಾರಿಗಳು ಬಂದು ತಮ್ಮ ಸಮಸ್ಯೆಯನ್ನ ಕೇಳಬೇಕಂತ ಸಂತ್ರಸ್ತರು ಪಟ್ಟು ಹಿಡಿದಿದ್ದಾರೆ. ಜಿಲ್ಲಾಧಿಕಾರಿಗಳು ಬರುವವರೆಗೆ ನಾವು ಇಲ್ಲಿಂದ ಹೋಗುವುದಿಲ್ಲ, ಇಲ್ಲಿಯೇ ಇರುತ್ತೇವೆ ಅಂತಿದ್ದಾರೆ ಇಲ್ಲಿರುವಂಥ ಸ್ಥಳೀಯ ಮಹಿಳೆಯರು. ಪ್ರವಾಹಕ್ಕೆ ಹಾನಿಯಾಗಿದ್ದು ಸೂಕ್ತ ಪರಿಹಾರವನ್ನು ನೀಡಬೇಕು, ಮನೆ ಕಟ್ಟಿಕೊಳ್ಳಲು ಸೂಕ್ತ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು, ಇಲ್ಲದಿದ್ರೆ ಸರ್ಕಾರವೇ ಗುಣಮಟ್ಟದ ಮನೆ ನಿರ್ಮಾಣ ಮಾಡುವಂತೆ ಆಗ್ರಹವನ್ನು ಮಾಡಿದ್ದಾರೆ. ಇನ್ನು ಆ ಗ್ರಾಮಕ್ಕೆ ಪುನರ್ವಸತಿ ಕಲ್ಪಿಸ್ತಿತ್ತು ಅಂದಿನ ಸರ್ಕಾರ. ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ರಾಮವನ್ನು ಸ್ಥಳಾಂತರ ಕೂಡ ಮಾಡಲಾಗಿತ್ತು. ಸರ್ಕಾರ ಅಂದು ಮನೆಯ ಮೌಲ್ಯದ ದರ ಕಡಿಮೆ ನಿಗದಿ ಮಾಡಿ ಹಣವನ್ನು ನೀಡಿತ್ತು. ಸರ್ಕಾರ ಪುನರ್ವಸತಿ ಕೇಂದ್ರದಲ್ಲಿ ಮನೆ ಕಟ್ಟಿಕೊಳ್ಳಲು ನಿವೇಶನವನ್ನು ನೀಡಿತ್ತು. ಆದರೆ ಇನ್ನು ಕೆಲವರಿಗೆ ನಿವೇಶನ ಹಕ್ಕುಪತ್ರ ನೀಡುವುದು ಕೂಡ ಬಾಕಿ ಇದೆ. ಹೀಗಾಗಿ ಕಡಿಮೆ ಹಣದಿಂದ ಮನೆ ನಿರ್ಮಾಣ ಮಾಡಿಕೊಳ್ಳದೆ ಹಳೆ ಊರಲ್ಲಿಯೇ ವಾಸವಾಗಿದ್ದಾರೆ ಕುಟುಂಬಸ್ಥರು. ಹೀಗಾಗಿ ಭೀಮಾ ನದಿ ಪ್ರವಾಹದಿಂದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಸಂತ್ರಸ್ತರು. ಸಂತ್ರಸ್ತರನ್ನ ಭೇಟಿಯಾದ ಡಿ ಸಿ ಹರ್ಷಲ್ ಬೋಯರ್ ಅವರು ಸರ್ಕಾರದ ಗಮನಕ್ಕೆ ತಂದು ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಡಿ ಸಿ ಭರವಸೆಯನ್ನು ಕೂಡ ನೀಡಿದ್ದಾರೆ.
ಬರಲೇಬೇಕು, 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 ಬರಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಖಾತಾಕ್ಕಾಗಿ ಹೋರಾಟ. ಬೋಲರೆ ಬೋಲ.